ದೇಶದಲ್ಲಿ ಬಡತನ ಕಡಿಮೆಯಾಗಿದೆ ಎಂಬ ಮೋದಿ ಸರ್ಕಾರದ ಎನ್ಐಟಿಐ ಆಯೋಗ ಆಯೋಗದ ಸುಳ್ಳನ್ನ ನೀವು ಸಮರ್ಥಿಸುವುದೇಕೆ? ಅಥವಾ ಇದು ಗ್ಯಾರಂಟಿ ವೆಚ್ಚ ಕಡಿತದ ಮತ್ತೊಂದು ಹುನ್ನಾರವೇ? ಮಾನ್ಯ ಮುಖ್ಯಮಂತ್ರಿಗಳೇ, ನಿನ್ನೆ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದು ಮಾಡಬೇಕು ಎಂದು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ಕೊಟ್ಟಿದ್ರಿ. ಆ ಆದೇಶ ಕೊಡುವಾಗ ಎನ್ಐಟಿಐ ಆಯೋಗದ ಪ್ರಕಾರ ರಾಜ್ಯದಲ್ಲಿ ಬಡತನ ಕಡಿಮೆಯಾಗಿದ್ದರೂ ಬಿಪಿಎಲ್ ಕಾರ್ಡ್ಗಳ ಪ್ರಮಾಣ ಕಡಿಮೆಯಾಗದಿರಲು ಕಾರಣವೇನು ಎಂದು ಅಧಿಕಾರಿಗಳನ್ನ ಪ್ರಶ್ನಿಸಿದ್ದೀರಿ. ಹಾಗಿದ್ದಲ್ಲಿ ಮೋದಿ ಅವಧಿಯಲ್ಲಿ ದೇಶದಲ್ಲಿ ಬಡತನವು ಶೇಕಡಾ ಇಪ್ಪತ್ತೈದರಿಂದ ಶೇಕಡಾ ಎಂಟಕ್ಕೆ ಇಳಿದಿದೆ ಎಂಬ ಎನ್ಐಟಿಐ ಆಯೋಗದ ಹಾಗೂ ಕೇಂದ್ರ ಸರ್ಕಾರದ ದುರುದ್ದೇಶದ ಸುಳ್ಳು ಪ್ರಚಾರವು ನೀವು ಒಪ್ಪಿಕೊಳ್ಳುತ್ತೀರಾ ಮುಖ್ಯಮಂತ್ರಿಗಳೇ? ದೇಶದಲ್ಲಿ ಬಡತನ ಕಡಿಮೆಯಾಗಿದೆ ಎಂಬ ಬಿಜೆಪಿ ಪ್ರಚಾರ ಹಸಿ ಹಸಿ ಸುಳ್ಳು ಎಂಬುದಕ್ಕೆ ಯಾವ ಹೊಸ ನಿದರ್ಶನವೂ ಬೇಕಿಲ್ಲ. ದೇಶದಲ್ಲಿ ಈ ಪ್ರಮಾಣದಲ್ಲಿ ಬಡತನ ಕಡಿಮೆಯಾಗಿದ್ದರೆ ಮೋದಿ ಸರ್ಕಾರ ದೇಶದ ಎಂಬತ್ತು ಕೋಟಿ ಬಡವರಿಗೆ ಮುಂದಿನ ಐದು ವರ್ಷಗಳವರೆಗೂ ತಿಂಗಳಿಗೆ ಐದು ಕೆಜಿ ಆಹಾರ ಧಾನ್ಯ ಕೊಡುವ ಗರೀಬ್ ಕಲ್ಯಾಣ ಯೋಜನೆ ಮುಂದುವರಿಸುವುದೇಕೆ ಎಂದು ದೇಶದ ಪ್ರಜ್ಞಾವಂತರು ಕೇಳುತ್ತಲೇ ಇದ್ದಾರೆ. ಕಾಂಗ್ರೆಸ್ ಕೂಡ ಕೇಳುತ್ತಾ ಬಂದಿದೆ. ಆದರೆ ನಿನ್ನೆ ನೀವು ಅದಕ್ಕೆ ವ್ಯತಿರಿಕ್ತವಾಗಿ ಎನ್ಐಟಿಐ ಆಯೋಗದ ಹೇಳಿಕೆಯನ್ನ ಎತ್ತಿ ಹಿಡಿದಿದ್ದು ಏಕೆ? ಅದೇ ಉಸಿರಿನಲ್ಲಿ ತಮಿಳುನಾಡಿನಲ್ಲಿ ಶೇಕಡ ನಲವತ್ತರಷ್ಟು ಮಾತ್ರ ಬಿಪಿಎಲ್ ಫಲಾನುಭವಿಗಳಿದ್ದಾರೆ, ಕರ್ನಾಟಕದಲ್ಲಿ ಮಾತ್ರ ಎಂಬತ್ತರಷ್ಟು ಬಿಪಿಎಲ್ ಫಲಾನುಭವಿಗಳೇಕೆ ಎಂದು ಅಧಿಕಾರಿಗಳನ್ನ ಕೇಳಿದ್ದೀರಿ. ಇದು ಬಿಪಿಎಲ್ ಫಲಾನುಭವಿಗಳ ಪ್ರಮಾಣವನ್ನ ರಾಜ್ಯದಲ್ಲಿ ಅರ್ಧಕ್ಕಿಂತ ಅರ್ಧ ಇಳಿಸಬೇಕೆಂದು ಅಧಿಕಾರಿಗಳಿಗೆ ಕೊಟ್ಟಿರುವ ಪರೋಕ್ಷ ಸೂಚನೆಯೇ? ಇದರ ಹಿಂದೆ ಗ್ಯಾರಂಟಿ ವೆಚ್ಚಗಳನ್ನ ಶತಾಯಗತಾಯ ಕಡಿಮೆ ಮಾಡಿಕೊಳ್ಳಲು ಉದ್ದೇಶವಿದೆಯೇ? ಏಕೆಂದರೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಗಳು ಬಿಪಿಎಲ್ ಫಲಾನುಭವಿಗಳಿಗೆ ಮಾತ್ರ ದಕ್ಕುತ್ತದೆ. ಹೀಗಾಗಿ ನಿನ್ನೆಯ ನಿಮ್ಮ ಸೂಚನೆ ಬಿಪಿಎಲ್ ಸಂಖ್ಯೆಯನ್ನ ಅರ್ಧಕ್ಕೆ ಇಳಿಸುವ ಮೂಲಕ ಗ್ಯಾರಂಟಿ ವೆಚ್ಚಗಳನ್ನ ಕಡಿಮೆ ಮಾಡಿಕೊಳ್ಳುವ ಮತ್ತೊಂದು ಪ್ರಯತ್ನವೇ? ಹಾಗಿದ್ದಲ್ಲಿ ಇದು ಲೋಕಸಭಾ ಚುನಾವಣೆಯ ನಂತರ ನಿಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಯನ್ನ ಅಥವಾ ಅದರ ಮೇಲಿನ ವೆಚ್ಚವನ್ನ ಕಡಿತಗೊಳಿಸಲು ಬಡಜನರ ಮೇಲೆ ಸಿಹಿ ಮಾತಿನ ಮೂಲಕ ನಡೆಸಿರುವ ಸಮರದ ಮುಂದುವರೆದ ಭಾಗವೇ? ಕಾಂಗ್ರೆಸ್ ಹಿತವನ್ನಲ್ಲದೆ ಜನಹಿತವನ್ನ ಕಾಳಜಿಯನ್ನಾಗಿಸಿಕೊಂಡಿರುವ ಪ್ರಗತಿಪರರು ಈಗ ಸಿದ್ದು ಸರ್ಕಾರದ ಈ ಧೋರಣೆಯನ್ನ ವಿರೋಧಿಸಬೇಕಲ್ಲವೇ? ಇದೇ ನೀತಿ ಮತ್ತು ತರ್ಕಗಳನ್ನ ಬಿಜೆಪಿ ಮಾಡಿದಾಗ ಮಾತ್ರ ವಿರೋಧಿಸಿ ಕಾಂಗ್ರೆಸ್ ಮಾಡಿದಾಗ ಮೌನವಾಗುವುದರಿಂದ ಪ್ರಗತಿಪರ ನೈತಿಕತೆಯೇ ಪ್ರಶ್ನಾರ್ಹವಾಗುವುದಿಲ್ಲವೇ? ಆಗ ವಂಚಿತ ಜನರಿಗೆ ಬಿಜೆಪಿಯ ಸೋಗಲಾಡಿ ಮತ್ತು ದುರುದ್ದೇಶದ ವಿರೋಧವೇ ಆಪ್ತವೆನಿಸತೊಡಗುವುದಲ್ಲವೇ? ಆಗ ಬಿಜೆಪಿಯನ್ನ ಸೋಲಿಸಲು ಕಾಂಗ್ರೆಸ್ಗೆ ಬೆಂಬಲ ಬೇಕೆಂಬ ಪ್ರಗತಿಪರ ನೈಜ ಉದ್ದೇಶಕ್ಕೂ ಭಂಗ ಬರುವುದಿಲ್ಲವೇ? ಮುಖ್ಯಮಂತ್ರಿಗಳೇ, ಗ್ಯಾರಂಟಿ ಯೋಜನೆಗಳು ಮುಂದುವರಿಸಬೇಕು. ಅದಕ್ಕೆ ಬೇಕಿರುವ ಸಂಪನ್ಮೂಲಗಳನ್ನು ನೀವು ಸರ್ಕಾರದ ಭ್ರಷ್ಟಾಚಾರ ನಿಗ್ರಹ, ಐಷಾರಾಮಿ ವೆಚ್ಚಗಳ ಕಡಿತ, ಶ್ರೀಮಂತ ವರ್ಗಗಳ ವಿಲಾಸಿ ವೆಚ್ಚಗಳ ಮೇಲೆ ತೆರಿಗೆ, ಶುಲ್ಕ, ದಂಡಗಳ ಮೂಲಕ ಸಂಗ್ರಹಿಸಬೇಕೇ ವಿನಾ ಮೋದಿ ಮಾಡಿದಂತೆ ಬಡವರು ಕಡಿಮೆಯಾಗಿದ್ದಾರೆ, ಬಡತನ ಕಡಿಮೆಯಾಗಿದೆ ಎಂದು ಸುಳ್ಳು ಹೇಳಬಾರದಲ್ಲವೇ?